ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮೂವತ್ತೈದು ಮಂದಿ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ. ಕರ್ನಾಟಕ ಸಂಘದ ಕಾರ್ಯಕ್ಕೆ ಪುಟ್ಟರಾಜು ಪ್ರಶಂಸೆ. ರಾಜ್ಯೋತ್ಸವ ಪ್ರಶಸ್ತಿ ವೈಖರಿ ಬದಲಿಸಲು ಜಿಲ್ಲಾಡಳಿತಕ್ಕೆ ಜೆಪಿ ಸಲಹೆ. ಚುನಾವಣೆಯಲ್ಲಿ ಇತಿಹಾಸ ಸೃಷ್ಟಿಸಿದ ಸರ್ಕಾರಿ ನೌಕರರ ಸಂಘ. ಅರವತ್ತೊಂದು ಮಂದಿ ಅವಿರೋಧ ಆಯ್ಕೆಯಾಗುವ ಮೂಲಕ ಹೊಸ ದಾಖಲೆ. ಕರ್ನಾಟಕಕ್ಕೆ ಮಾದರಿ ಎಂದ ಶಾಸಕ ರವಿಕುಮಾರ್ ಗೌಡ ಗಣಿಗ. ಬೆಟ್ಟಿಂಗ್ ಸಹಾಯವಾಣಿ ಪೋಸ್ಟರ್ ಬಿಡುಗಡೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಚಾಲನೆ. ಮಂಡ್ಯದ ಜನಪರ ಸಂಘಟನೆಗಳ ಸಹಭಾಗಿತ್ವ. ಸಚಿವ ಜಮೀರ್ ವಿರುದ್ಧ ತಿರುಗಿಬಿದ್ದ ಜೆಡಿಎಸ್ ಮುಖಂಡರು. ಜಮೀರ್ ನಡವಳಿಕೆ ಬದಲಾಯಿಸಿಕೊಳ್ಳಲು ಸಲಹೆ. ಬೇಷರತ್ ಕ್ಷಮೆ ಯಾಚಿಸಲು ಒತ್ತಾಯ. ವಿಘ್ನ ವಿನಾಶಕ ಗಣೇಶನ ದೇವಾಲಯದಲ್ಲೇ ಕಳ್ಳತನ. ಮದ್ದೂರು ತಾಲೂಕಿನ ಅವೇರಹಳ್ಳಿಯಲ್ಲಿ ಘಟನೆ. ಗಣೇಶ ಎಲ್ಲಿದ್ದೀಯಪ್ಪ ಎನ್ನುತ್ತಿರುವ ಭಕ್ತರು. ಕೆಆರ್ಪೇಟೆಯಲ್ಲಿ ಯಶಸ್ವಿ ಆಹಾರ ಮೇಳ. ವ್ಯಾಪಾರದಲ್ಲಿ ಪೈಪೋಟಿ ನಡೆಸಿದ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು. ಹಲವು ಬಗೆಯ ಆಹಾರ ಪದಾರ್ಥಗಳ ರಸದೌತಣ. ಕರ್ನಾಟಕ ಸಂಘ ಮಂಡ್ಯ ಇವರ ಆಶ್ರಯದಲ್ಲಿ ಮೂವತ್ತೈದು ಮಂದಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಮೊದಲು ಪ್ರಶಸ್ತಿ ಪುರಸ್ಕೃತರನ್ನ ವಾದ್ಯಗೋಷ್ಠಿ ಸಮೇತ ಮೆರವಣಿಗೆಯಲ್ಲಿ ವೇದಿಕೆಗೆ ಕರೆತರಲಾಯಿತು.
ರಾಜ್ಯೋತ್ಸವ ಪ್ರಶಸ್ತಿ ಸ್ವೀಕರಿಸಲು ಆಗಮಿಸಿದ್ದ ಮೂವತ್ತೈದು ಮಂದಿ ಸಾಧಕರನ್ನು ಸ್ವಾಮಿ ವಿವೇಕಾನಂದ ರಂಗಮಂದಿರದ ಆವರಣದಿಂದ ಕಾರ್ಯಕ್ರಮ ನಡೆಯುವ ವೇದಿಕೆಯವರೆಗೆ ವಾದ್ಯಗೋಷ್ಠಿಯೊಂದಿಗೆ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ಶ್ರೀನಿವಾಸ್, ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಸೇರಿದಂತೆ ಇತರ ಪದಾಧಿಕಾರಿಗಳು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಪ್ರಸ್ತುತಿ ಕುರಿತು ಮಾತನಾಡಿದ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಕರ್ನಾಟಕ ಸಂಘ ಹತ್ತು ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬರುತ್ತಿದೆ. ಕಳೆದ ವರ್ಷದಿಂದ ಪ್ರಶಸ್ತಿ ಆರಂಭಿಸಿದ್ದು, ಕಳೆದ ವರ್ಷ ಇಪ್ಪತ್ತೈದು ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಈ ಬಾರಿ ಮೂವತ್ತೈದು ಮಂದಿ ಸಾಧಕರಿಗೆ ಪ್ರಶಸ್ತಿ ನೀಡಲಾಗುತ್ತಿದೆ. ಇದಕ್ಕೆ ಪ್ರಾಯೋಜಕತ್ವ ನೀಡಿದ ಮಾನ್ಯರನ್ನ ನಾನು ನಿರಂತರವಾಗಿ ನಡೆಯುತ್ತೇನೆ ಅಂತ ಹೇಳಿದರು. ಜಿಲ್ಲಾಡಳಿತ ನೀಡುತ್ತಿರುವ ರಾಜ್ಯೋತ್ಸವ ಪ್ರಶಸ್ತಿ ಬಗ್ಗೆ ನನ್ನ ತಕರಾರಿದೆ. ಕಾರ್ಯಕ್ರಮದ ರೂಪುರೇಷೆಯನ್ನು ಬದಲಾಯಿಸಿಕೊಳ್ಳಬೇಕು. ಸ್ಟೇಡಿಯಂನಲ್ಲಿ ಪ್ರಶಸ್ತಿ ನೀಡುವ ಪರಿ ಸರಿಯಲ್ಲ. ಕಲಾಮಂದಿರದಲ್ಲಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ರೂಪಿಸಬೇಕು. ಸಾಧಕರಿಗೆ ಕನಿಷ್ಠ ಗೌರವಧನ ನೀಡಬೇಕು ಅಂತ ವೇದಿಕೆಯಲ್ಲಿದ್ದ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು.
ನಾವು ವಿತರಿಸ್ತಾ ಇದ್ದೇವೆ. ಇಷ್ಟೊಂದು ಪ್ರಶಸ್ತಿಗಳನ್ನು ನಾನು ಮಾಡಿದಂಥ ಉದ್ದೇಶ ಇಷ್ಟೇ, ನಾವು ಮಾಡಿದಂಥ ಉದ್ದೇಶ ಮಂಡ್ಯ ಜಿಲ್ಲೆಯನ್ನ ಹೊರಗಿನವರು ಇವತ್ತಿಗೂ ಕೂಡ ಬಹಳ ತಪ್ಪಾಗಿ ತಿಳಿದುಕೊಂಡಿದ್ದಾರೆ. ಅವರು ಬರೀ ಹುಂಬರು, ಸಂಸ್ಕೃತಿಹೀನರು, ಅವರ ಭಾಷೆ ಒರಟು, ಹೃದಯ ಒರಟು ಅನ್ನುವಂಥ ಮಾತುಗಳನ್ನು ನಾನು ವಿದ್ಯಾರ್ಥಿಯಾಗಿದ್ದಾಗ ಮಂಗಳೂರಿನಲ್ಲಿ ಓದ್ತಾ ಇದ್ದಾಗ ಕೇಳಿ ನನಗೆ ಒಂದು ರೀತಿ ಅಸಹನೆ ಮತ್ತು ಸಿಟ್ಟು ಎರಡೂ ಇತ್ತು. ಯಾಕಂದರೆ ಮಂಡ್ಯ ಯಾವತ್ತೂ ಕೂಡ ಯಾವತ್ತೂ ಕೂಡ ಸಂಸ್ಕೃತಿ, ಬೆಂಬಲ, ವಿನಯ, ಸಜ್ಜನಿಕೆಗೆ ಹೆಸರಾಗಿರ್ತಕ್ಕಂಥದ್ದು. ಮಾತು ನಮ್ಮದು ಒರಟಿರ್ಬೋದು, ಒರಟಂದ್ರೆ ನಾವು ಹೇಗೆ ಕಾಣ್ತೇವೆ ಅಂತನ್ನುವಂಥದ್ದು. ಆದರೆ ಹೃದಯ ಸಂಪನ್ನವಾಗಿರ್ತಕ್ಕಂಥವ್ರು ನಾವು. ನಮ್ಮ ಜಿಲ್ಲಾಧಿಕಾರಿಗಳು ಮಂಗಳೂರಿನಲ್ಲೂ ಕೆಲಸ ಮಾಡಿದ್ದಾರೆ, ಮೈಸೂರಿನಲ್ಲೂ ಕೆಲಸ ಮಾಡಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡಿದರೆ ಅವರ ಪಕ್ಕದ ಜಿಲ್ಲೆಯವರು. ಮಂಡ್ಯಕ್ಕೆ ಬರುವಾಗ ಎಲ್ಲ ಅಧಿಕಾರಿಗಳು ಕೂಡ ಅಯ್ಯೋ ಮಂಡ್ಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಂಡು ಬಂದಂಥವರು ಹೋಗುವಾಗ ಅತ್ಯಂತ ಪ್ರೀತಿ ಮತ್ತು ವಿಶ್ವಾಸದಿಂದ ಇಂತಹ ಪ್ರದೇಶವನ್ನು ನಾನು ನೋಡಿಲ್ಲ, ಇಂತಹ ಊರನ್ನು ನಾನು ನೋಡಿಲ್ಲ ಅಂತ ಹೇಳ್ಕೊಂಡು ಹೋಗಿರ್ತಕ್ಕಂಥದ್ದನ್ನು ಕಾಣ್ತೇವೆ.
ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಕುಮಾರ ಮಾತನಾಡಿ, ಕನ್ನಡ ಭಾಷೆ ಹೃದಯದ ಭಾಷೆಯಾಗಬೇಕು, ನಮ್ಮ ನೆಲದ ಭಾಷೆಯನ್ನು ನಾವು ಗೌರವಿಸಬೇಕು ಅಂತ ಹೇಳಿದ ಅವರು, ಮುಂದಿನ ವರ್ಷದಿಂದ ಜಿಲ್ಲಾಡಳಿತ ನೀಡುವ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಕಾರ್ಯಕ್ರಮದ ರೂಪುರೇಷೆಯನ್ನು ಬದಲಾವಣೆ ಮಾಡಿಕೊಳ್ಳುವುದಾಗಿ ಭರವಸೆ ನೀಡಿದರು.
ನಾನು ಕರ್ನಾಟಕ ಸಂಘದವರನ್ನ, ಎಲ್ಲ ಪದಾಧಿಕಾರಿಗಳನ್ನ ಮತ್ತು ಅಧ್ಯಕ್ಷರನ್ನ ಅತ್ಯಂತ ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ವಿವಿಧ ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಸಾಧನೆಯನ್ನ ಮಾಡಿದಂತಹ ಸಾಧಕರನ್ನ ಗುರುತಿಸಿ ಅವರ ಸಾಧನೆಗೆ ಮತ್ತಷ್ಟು ಪ್ರೇರಣೆ ದೊರಕಲಿ, ಈ ಸಮಾಜಕ್ಕೆ ಒಳ್ಳೆಯ ಸೇವೆ ದೊರಕಲಿ ಅನ್ನುವಂಥ ಉತ್ತೇಜನವನ್ನ ನೀಡುವ ದೃಷ್ಟಿಯಿಂದ ಮೂವತ್ತೈದು ಸಾಧಕರನ್ನ ಗುರುತಿಸಿ ಇವತ್ತು ಪ್ರಶಸ್ತಿಯನ್ನ ಕೊಡ್ಲಾಗ್ತಾ ಇದೆ. ಯಾವತ್ತೂ ಕೂಡ ಪ್ರಶಸ್ತಿಯನ್ನ ಕೊಡೋದು ಅಂತ ಹೇಳಿದ್ರೆ, ನನ್ನ ಪ್ರಕಾರ ಪ್ರಶಸ್ತಿ ಕೊಡುವ ಜವಾಬ್ದಾರಿ ಸಂಸ್ಥೆ ಅಥವಾ ಸರ್ಕಾರ ಯಾವುದೇ ಇರ್ಬೋದು, ಆದರೆ ಪ್ರಶಸ್ತಿ ದಕ್ಕಿದಂತ ಸಂದರ್ಭದಲ್ಲಿ ಆ ಪ್ರಶಸ್ತಿನ ಗಳಿಸ್ಕೊಂಡವರ ಜವಾಬ್ದಾರಿ ಇನ್ನೂ ಕೂಡ ಹೆಚ್ಚಾಗುತ್ತೆ. ಒಂದು ಉತ್ತೇಜನ, ನಾನು ಇನ್ನೂ ಒಳ್ಳೆ ಕೆಲಸ ಮಾಡಬೇಕು, ನನ್ನ ಸಂಸ್ಥೆ ಗುರುತಿಸಿದ್ದಾರೆ, ನನಗೆ ಒಂದು ಒಳ್ಳೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿಗೆ ಅದು ಕೊನೆ ಅಂತ ಅಲ್ಲ. ನಾನು ಪ್ರಶಸ್ತಿ ತೆಗೆದುಕೊಂಡಿದ್ದೀನಿ, ಇದೇ ಕೊನೆ ಅಂತ ಅಲ್ಲ. ಅದರ ಅರ್ಥ ನನಗೆ ಇನ್ನೂ ಒಳ್ಳೆಯ ಒಳ್ಳೆಯ ಕೆಲಸವನ್ನ ಮಾಡಲಿಕ್ಕೆ ನನಗೆ ಇನ್ನೂ ಕೂಡ ಉತ್ತೇಜನ ದೊರಕಿದೆ ಅನ್ನುವಂಥದ್ದು.
ಮಾಜಿ ಸಚಿವರು, ಮಾಜಿ ಸಂಸದರಾದ ಸಿ ಎಸ್ ಪುಟ್ಟರಾಜು ಮಾತನಾಡಿ, ತರೆಮರೆಯ ಸಾಧಕರನ್ನು ಒಂದೇ ವೇದಿಕೆಗೆ ತಂದು ಗೌರವ ನೀಡುತ್ತಿರುವ ಕರ್ನಾಟಕ ಸಂಘದ ಕಾರ್ಯಕ್ರಮ ಸ್ತುತ್ಯಾರ್ಹವಾಗಿದೆ. ಕರ್ನಾಟಕ ಸಂಘದಿಂದ ನಿರ್ಮಾಣವಾಗುತ್ತಿರುವ ಭವನಕ್ಕೆ ಕೇಂದ್ರ ಸಚಿವರಾದ ಕುಮಾರಸ್ವಾಮಿಯವರ ಅನುದಾನದಲ್ಲಿ ಸಹಕಾರ ನೀಡಿದ್ದೇವೆ. ಮುಂದಿನ ವರ್ಷ ಅದೇ ಕಲಾಭವನದಲ್ಲಿ ಕಾರ್ಯಕ್ರಮ ನಡೆಯುವಂತಾಗಲು ನಾವು ಸಂಪೂರ್ಣ ಸಹಕಾರ ನೀಡುವುದಾಗಿ ಅವರು ತಿಳಿಸಿದರು.
ಇಪ್ಪತ್ತೈದು ಜನ ಹೋದ ವರ್ಷ ಕೊಟ್ವಿ, ಈ ವರ್ಷ ಇನ್ನೂ ಹತ್ತು ಜನ ಮುಂದೆ ಬಂದು ಇವತ್ತು ನಮ್ಮ ಕಲೆ, ಸಾಹಿತ್ಯ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಮಾಜಮುಖಿ ಕೆಲಸವನ್ನ ನಿಸ್ವಾರ್ಥವಾಗಿ ಮಾಡ್ತಾ ಇರ್ತಕ್ಕಂಥ ಈ ಪುಣ್ಯಾತ್ಮರನ್ನ ಗುರುತಿಸಿ ನೀವು ಮಾಡಿ ನಾವು ಅದಕ್ಕೆ ಬೇಕಾದಂಥ ಎಲ್ಲ ಜವಾಬ್ದಾರಿಯನ್ನು ಹೊರ್ತೀವಿ ಅಂತೇಳಿ ಒಬ್ಬೊಬ್ಬರನ್ನ ಜವಾಬ್ದಾರಿಯನ್ನು ಹೊತ್ತು ಬಂದು ಇವತ್ತು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಗೆ ತಂದ ಗೌರವ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದೇ ಸಂದರ್ಭದಲ್ಲಿ ಕಲೆ, ಸಾಹಿತ್ಯ, ಸಂಗೀತ ಸೇರಿದಂತೆ ವಿವಿಧ ಪ್ರಕಾರಗಳಲ್ಲಿ ಸಾಧನೆ ಮಾಡಿದ ಮೂವತ್ತೈದು ಮಂದಿ ಸಾಧಕರನ್ನು ಕೊಮ್ಮೇರಹಳ್ಳಿ ವಿಶ್ವಮಾನವ ಕ್ಷೇತ್ರದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಹಾಗೂ ಮಾಜಿ ಶಾಸಕರಾದ ಎಂ ಶ್ರೀನಿವಾಸರವರು ಆತ್ಮೀಯವಾಗಿ ಗೌರವಿಸಿದರು. ಸನ್ಮಾನಿತರಿಗೆ ಕರ್ನಾಟಕ ಸಂಘದಿಂದ ಹದಿನೈದು ಸಾವಿರ ರೂಪಾಯಿ ನಗದು ಹಾಗೂ ಫಲಕವನ್ನು ನೀಡಿ ಆತ್ಮೀಯವಾಗಿ ಗೌರವಿಸಲಾಯಿತು. ಸಮಾರಂಭದಲ್ಲಿ M K Harish Kumar, H D Somashekar, Taggalli Venkatesh, Manjula Udayashankar, Chandagalu Lokesh ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಸರ್ಕಾರಿ ನೌಕರರ ಸಂಘದ ಇತಿಹಾಸದಲ್ಲಿ ಅರವತ್ತೊಂದು ಸ್ಥಾನಗಳಿಗೆ ಅವಿರೋಧ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಚಾರವಾಗಿದ್ದು, ಇದು ಕರ್ನಾಟಕಕ್ಕೆ ಮಾದರಿ ಎಂದು ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು, ಸರ್ಕಾರಿ ನೌಕರರ ಸಂಘದ ಚುನಾವಣೆ ರಾಜ್ಯಕ್ಕೆ ಮಾದರಿಯಾಗಿದೆ. ಶಂಭುಗೌಡ ಬಣ ಹಾಗೂ ನಾಗೇಶ್ರವರ ಬಣ ಇಬ್ಬರು ಒಟ್ಟಾಗಿ ಸ್ಪರ್ಧೆಯಿಂದ ದೂರ ಉಳಿದಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ಹಾಗೂ ನಾನು ಇಬ್ಬರು ಒಟ್ಟಿಗೆ ಸೇರಿ ಎರಡು ಬಣದವರನ್ನು ಕರೆಸಿ ಚಿಂತನೆ ಮಾಡಿದ್ದೇವೆ. ಚುನಾವಣೆ ನಡೆದರೆ ಹಣ ಪೋಲಾಗುತ್ತದೆ, ಜೊತೆಗೆ ದ್ವೇಷ ಉಂಟಾಗುತ್ತದೆ. ಹಾಗಾಗಿ ಇಬ್ಬರು ಕೂಡ ಒಪ್ಪಿ ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ್ದಾರೆ ಅಂತ ಹೇಳಿದರು. ಸದ್ಯ ಐದು ಸ್ಥಾನಗಳಿಗೆ ಮಾತ್ರ ಫ್ರೆಂಡ್ಲಿ ಫೈಟ್ ನಡೆಯುತ್ತಿದೆ. ಮಿಕ್ಕುಳಿದ ಅರವತ್ತೊಂದು ಸ್ಥಾನಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಅವರು ವಿವರಿಸಿದರು. ಅವಿರೋಧ ಆಯ್ಕೆಗೆ ಸಹಕರಿಸುವ ಮೂಲಕ ಈ ಇಬ್ಬರು ನಾಯಕರು ಮಾದರಿಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಶಂಭುಗೌಡ ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ಆಶಯ ನಮಗಿದೆ. ಸದ್ಯಕ್ಕೆ ಎರಡೂವರೆ ವರ್ಷ ನಾಗೇಶ್ ಹಾಗೂ ಎರಡೂವರೆ ವರ್ಷ ಶಂಭುಗೌಡ ಅಧ್ಯಕ್ಷರಾಗಿರ್ತಾರೆ ಅಂತ ಅವರು ಹೇಳಿದರು.
ಸರ್ಕಾರಿ ನೌಕರರ ಚುನಾವಣೆಯಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗಿದೆ. ಇವತ್ತು ಶಂಭುಗೌಡರು ಹಾಲಿ ಅಧ್ಯಕ್ಷರಾಗಿದ್ದರು, ನಾಗೇಶ್ ಅವರು ಅವರ ಬಣ ಕೂಡ ಜಿಲ್ಲಾ ಅಧ್ಯಕ್ಷರ ಸ್ಥಾನವನ್ನು ಪಡ್ಕೋಬೇಕು ಅಂತೇಳಿ ಈ ಎರಡೂ ಬಣದವರು ಚುನಾವಣೆಯನ್ನು ಸ್ಪರ್ಧಿಸಬೇಕು ಅಂತಿದ್ದಾಗ ನಾನು ಮತ್ತು ನಮ್ಮ ಉಸ್ತುವಾರಿ ಸಚಿವರು ಇಬ್ಬರನ್ನೂ ಕರೆದು ರಿಕ್ವೆಸ್ಟ್ ಮಾಡಿ, ಸರ್ಕಾರಿ ನೌಕರರು ಯಾವ ಪಕ್ಷಕ್ಕೂ ಇರಬಾರ್ದು, ಈ ಚುನಾವಣೆ ನಡೆಯೋದ್ರಿಂದ ಪಕ್ಷ ಅಲ್ಲಿ ಎಂಟ್ರಿ ಆಗ್ತದೆ, ನೀವಿಬ್ಬರು ದೊಡ್ಡ ಮನಸ್ಸು ಮಾಡಿ ನಿಮ್ಮೆರಡೂ ಬಣಗಳ ನಡುವೆ ರಾಜಿ ಸಂಧಾನ ಆಗಲಿ ಅಂತ ನಾವು ಕೇಳಿಕೊಂಡಾಗ.
ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶಂಭುಗೌಡ ಮಾತನಾಡಿ, ಚಲುವರಾಯಸ್ವಾಮಿ ಹಾಗೂ ಶಾಸಕರಾದ ರವಿಕುಮಾರ್ ಅವರು ನಮ್ಮನ್ನು ಭೇಟಿ ಮಾಡಿ ಇಬ್ಬರೂ ಕೂಡ ಒಟ್ಟಾಗಿ ಅವಿರೋಧ ಆಯ್ಕೆಗೆ ಸ್ಪಂದಿಸಿ ಅಂತ ನಮ್ಮನ್ನು ತಿಳಿ ಹೇಳಿದರು. ಹಾಗಾಗಿ ನಾವು ಈ ನಿರ್ಧಾರಕ್ಕೆ ಬಂದಿದ್ದೇವೆ. ಎಲ್ಲ ಅಭ್ಯರ್ಥಿಗಳ ಮನವೊಲಿಸಿ ಸದ್ಯ ಅರವತ್ತೊಂದು ಕ್ಷೇತ್ರಗಳಲ್ಲಿ ಅವಿರೋಧ ಆಯ್ಕೆಯಾಗಿದೆ. ಇದು ಹೆಮ್ಮೆಯ ವಿಚಾರವಾಗಿದೆ. ಮಂಡ್ಯ ಜಿಲ್ಲೆಯ ಇತಿಹಾಸದಲ್ಲಿ ಇದೊಂದು ಮಾದರಿ ಅಂತ ಹೇಳಿದರು.
ರವೀಣವರ ಒಂದು ನೇತೃತ್ವದಲ್ಲಿ ಚುನಾವಣೆ ಹೋಗೋದು ಬೇಡ, ಸೌಹಾರ್ದಯುತವಾಗಿ ನಾವೆಲ್ಲ ಸರ್ಕಾರಿ ನೌಕರರು, ನೀವೆಲ್ಲ ಸರ್ಕಾರಿ ನೌಕರರಿದ್ದೀರಿ, ಸೌಹಾರ್ದಯುತವಾಗಿ ಒಂದು ಚುನಾವಣೆಯನ್ನು ಮಾಡಿ ಎಲ್ಲರಿಗೂ ಸಹ ಮಾದರಿಯಾಗಬೇಕು ಅಂತಕ್ಕಂಥದ್ದನ್ನು ನಮ್ಮ ನಮಗೆಲ್ಲವೂ ಸಹ ತಿಳಿಯನ್ನು ಹೇಳಿದರು.
ಶಿಕ್ಷಕರ ಕ್ಷೇತ್ರದ ರಾಜ್ಯಾಧ್ಯಕ್ಷರಾದ ನಾಗೇಶ್ ಮಾತನಾಡಿ, ಸಚಿವ ಚಲುವರಾಯಸ್ವಾಮಿ ಹಾಗೂ ಶಾಸಕರು ಎರಡು ಬಣಗಳನ್ನು ಒಂದುಗೂಡಿಸಿ ಈ ಪ್ರಯತ್ನ ಮಾಡಿದ್ದಾರೆ. ಮಿಕ್ಕುಳಿದ ಐದು ಅಭ್ಯರ್ಥಿಗಳನ್ನು ಕೂಡ ಮನವೊಲಿಸುವ ಪ್ರಯತ್ನ ನಡೆಯುತ್ತಿದೆ ಅಂತ ಅವರು ಹೇಳಿದರು.
ಚುನಾವಣೆ ಮಾಡಬಾರ್ದು, ಅನ್ಯೋನ್ಯವಾಗಿ ಹೋಗಿ ಅಂದರು. ಇಬ್ಬರನ್ನೂ ಕರೆದು ಮಾತನಾಡಿದ್ರು. ನಾವಿಬ್ಬರು ಸಮ್ಮತ ಕೊಟ್ಟ ಮೇಲೆ ಅವರೆಲ್ಲರೂ ನೀವು ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂದರು. ಎಲ್ಲರನ್ನೂ ಇಲಾಖೆ ವೈಸಲ್ಲಿ ಹೋಗಿ ಎಲ್ಲ ಇಲಾಖೆಯಲ್ಲೂ ಕೂಡ ನಾವು ಅವರ ಸಂದೇಶವನ್ನು ಕೊಟ್ಟು, ಇವ್ರ ಸಂದೇಶವನ್ನು ಕೊಟ್ಟು, ಎಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆ ಸೂಚಿಸಿ ಎಲ್ಲ ಅರುವತ್ತು ಇಲಾಖೆ ಅರುವತ್ತು ಸದಸ್ಯರನ್ನು ವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು.
ಗೋಷ್ಠಿಯಲ್ಲಿ ಕಂಬದಳ್ಳಿ ಪುಟ್ಟಸ್ವಾಮಿ, ತ್ಯಾಗರಾಜು, ನಾಗೇಶ್, ಮಹೇಶ್ ಉಪಸ್ಥಿತರಿದ್ದರು.
ಶೌಚಗೃಹ ನಿರ್ಮಾಣ ಕಾಮಗಾರಿಗೆ ಸಂಬಂಧಿಸಿದಂತೆ ಬಿಲ್ ಹಣ ಬಿಡುಗಡೆ ಮಾಡಲು ಲಂಚ ಪಡೆಯುತ್ತಿದ್ದ ವೇಳೆ ಗ್ರಾಮ ಪಂಚಾಯಿತಿಯ ಸದಸ್ಯ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿರುವ ಘಟನೆ ಮಂಡ್ಯದಲ್ಲಿ ವರದಿಯಾಗಿದೆ.
ಶೌಚಗೃಹ ನಿರ್ಮಾಣ ಕಾಮಗಾರಿಗೆ ಸಂಬಂಧಿಸಿದಂತೆ ಬಿಲ್ ಹಣ ಬಿಡುಗಡೆ ಮಾಡಲು ಲಂಚ ತೆಗೆದುಕೊಳ್ಳುತ್ತಿದ್ದ ವೇಳೆ ಗ್ರಾಮ ಪಂಚಾಯತ್ ಸದಸ್ಯ ಸೋಮವಾರ ರಾತ್ರಿ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿದ್ದಾರೆ. ತಾಲೂಕಿನ ತಗ್ಗಳ್ಳಿ ಗ್ರಾಮ ಪಂಚಾಯತ್ ಸದಸ್ಯ ಕೆಆರ್ ಅನಿಲ್ ಕುಮಾರ್ ಲೋಕಾಯುಕ್ತ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದು, ಕಾಮಗಾರಿ ಮಾಡಿದ ಬಿಲ್ ಹಣ ಬಿಡುಗಡೆ ಮಾಡಿಸಲು ಐವತ್ತು ಸಾವಿರ ರೂಪಾಯಿ ಲಂಚದ ಬೇಡಿಕೆ ಇಟ್ಟಿದ್ದರು. ಈ ಸಂಬಂಧ ಕೋಲಕಾರನದೊಡ್ಡಿಯ ಚನ್ನಬಸಪ್ಪ ಎಂಬುವರು ಲೋಕಾಯುಕ್ತ ಪೊಲೀಸರಿಗೆ ದೂರು ನೀಡಿದರು. ಅದರಂತೆ ಸೋಮವಾರ ರಾತ್ರಿ ನಗರದ ಲೋಕಾಯುಕ್ತ ಕಚೇರಿ ಸಮೀಪದ ಹೋಟೆಲ್ನಲ್ಲಿ ಲಂಚ ಸ್ವೀಕರಿಸುವ ವೇಳೆ ವಶಕ್ಕೆ ಪಡೆಯಲಾಗಿದೆ. ಡಿವೈಎಸ್ಪಿ ಸುನೀಲ್ ಕುಮಾರ್ ಮಾರ್ಗದರ್ಶನದಲ್ಲಿ ಇನ್ಸ್ಪೆಕ್ಟರ್ಗಳಾದ ಮೋಹನ್ ರೆಡ್ಡಿ, ಜಯರತ್ನ ಸಿಬ್ಬಂದಿ ಈ ದಾಳಿಯಲ್ಲಿ ಪಾಲ್ಗೊಂಡಿದ್ದರು.
ಮಂಡ್ಯದ ಜನಪರ ಸಂಘಟನೆಗಳು ರೂಪಿಸಿರುವ ಬೆಟ್ಟಿಂಗ್ ಸಹಾಯವಾಣಿ ಪೋಸ್ಟರ್ ಅನ್ನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಲದಂಡೆ ಅಧಿಕೃತವಾಗಿ ಬಿಡುಗಡೆ ಮಾಡಿದರು.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಮಂಡ್ಯದ ಜನಪರ ಸಂಘಟನೆಗಳು ರೂಪಿಸಿರುವ ಬೆಟ್ಟಿಂಗ್ ಸಹಾಯವಾಣಿ ಪೋಸ್ಟರ್ನ ಅಧಿಕೃತವಾಗಿ ಬಿಡುಗಡೆ ಮಾಡಿದರು. ಮಂಡ್ಯದ ಎಲ್ಲ ಜನಪರ ಸಂಘಟನೆಗಳು ಒಗ್ಗಟ್ಟಿನಿಂದ ಮಾಡುತ್ತಿರುವ ಬೆಟ್ಟಿಂಗ್ ವಿರುದ್ಧದ ಪೋಸ್ಟರ್ ಅಭಿಯಾನದ ಉದ್ದೇಶ ಸಮಾಜಕ್ಕೆ ಪೂರಕವಾಗಿದ್ದು, ಸಹಾಯವಾಣಿಗೆ ಬರುವ ದೂರುಗಳನ್ನು ಗಂಭೀರವಾಗಿ ಪರಿಗಣಿಸಿ ದಂಧೆ ಮಾಡುವವರ ಮೇಲೆ ಪೊಲೀಸ್ ಇಲಾಖೆ ಕ್ರಮ ಜರುಗಿಸಲಿದೆ ಅಂತ ಅವರು ಹೇಳಿದರು. ಅಖಿಲ ಭಾರತ ವಕೀಲರ ಸಂಘದ ಬಿ ಟಿ ವಿಶ್ವನಾಥ್ ಮಾತನಾಡಿ, ಮಂಡ್ಯ ಜಿಲ್ಲೆಯಾದ್ಯಂತ ಜನಜಾಗೃತಿ ಮೂಡಿಸಲು ಮೂರು ಸಾವಿರ ಪೋಸ್ಟರ್ ಮತ್ತು ಏಳು ಸಾವಿರ ಕರಪತ್ರಗಳನ್ನು ಹಂಚುತ್ತಿದ್ದೇವೆ ಅಂತ ಅವರು ತಿಳಿಸಿದರು.
ವಿಶೇಷವಾಗಿ ಹಳ್ಳಿ ರೂರಲ್ ಬೆಲ್ಟಲ್ಲಿ ಅವಾಯ್ಡ್ ಆಗಿದೆ.
ಹಾಂ ಹಾಂ
ಮತ್ತು ಅದ್ರ ಜೊತೆಗೆ ಅದ್ರ ಜೊತೆಗೆ ಒಂದು ಕಡೆಗೆ ಬಡ್ಡಿ ವ್ಯಾಪಾರನೂ ಇತ್ತು, ಈ ಇವಾಗೆಲ್ಲ ಫೈನಾನ್ಸ್ ಮಾಡೋದು.
ಹಾಂ. ಬಡ್ಡಿ ವ್ಯಾಪಾರದ ಈಗ ಈಗ ನೆಕ್ಸ್ಟ್ ಕಾರ್ಯಾಚರಣೆ.
ಹಾಂ ಸರ್, ಅದು ಒಂಚೂರು ಇದು ಮಾಡಲಿ ಸರ್, ತೊಂದರೆ ಇಲ್ಲ.
ಹಾಂ ಹಾಂ ಹಾಂ.
ಯಾಕಂದರೆ ಈಗ ನಮ್ಮಲ್ಲಿ ಏನಾಗುತ್ತೆ, ಕೃಷಿ ಬಿಕ್ಕಟ್ಟು, ಅದರಿಂದ ಆಗೋ ಸಮಸ್ಯೆಗಳು ಒಂದು ಕಡೆ ಇದೆ.
ಹ್ಞೂ. ಹೌದೌದು.
ಈಗ ಜೊತೆಗೆ ಇದೊಂಥರ ಬೈ ಪ್ರಾಡಕ್ಟ್ ಥರ ಇದೆ ಇದು.
ಹಾಂ.
ಇದು ಸಮಸ್ಯೆಗಳು ಬಗೆಹರಿಸ್ಬೇಕು ಅಂದರೆ ಪೊಲೀಸ್ ಇಲಾಖೆನೇ ಆಗಬೇಕು.
ಹೌದೌದು.
ಸ್ವಲ್ಪ ನೀವು ಸ್ಟ್ರಿಕ್ಟ್ ಆಯಿತು ಅಂದರೆ ಅವ್ರಿಗೆ ಆಟೋಮೆಟಿಕ್ಕಾಗಿ ಅದು ಕ್ಲೋಸ್ ಆಗುತ್ತೆ ಅವ್ರಿಗೆ.
ಹಾಂ ಹಾಂ
ಈಗ ಬೀಟ್ ಬರ್ತಾ ಇರೋದು ಒಂದು ಒಂದು ಅವೇರ್ನೆಸ್ ಬಂದಿದೆ, ಆದರೆ ಕಂಟ್ರೋಲ್ ಆಗಬೇಕು.
ಹಾಂ.
ಕಂಟ್ರೋಲ್ ಅಂದರೆ ಈ ನಾನು ಮತ್ತೆ ಶುರು ಮಾಡಬಾರ್ದು ಅವರು, ಆ ರೀತಿಯಲ್ಲಿ ಒಂದು ಬಿಗಿ ಆಗ್ಬೇಕು ಸರ್.
ಅದೇ ಅದೇ. ಇಲ್ಲ, ಮೊನ್ನೆ ಅದಕ್ಕೆ ಮೊನ್ನೆ ಎಲ್ಲರನ್ನ ಕರೆದು ಅವರಿಗೆ ಸರಿಯಾದ ರೀತಿಯಿಂದ ವಾರ್ನ್ ಮಾಡಿದ್ವಿ.
Okay okay.
First time gambling ಆಡ್ಸೋರು, cricket betting ಆಡ್ಸೋರು, ರೌಡಿಗಳ ಥರ ಅವ್ರಿಗೆ ಪೆರೇಡ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಮೊನ್ನೆ ಪೆರೇಡ್ ಮಾಡಿದ್ವಿ, ಕೇಸ್ ಕಂಪ್ಲೀಟಾಗಿ ಹಾಕ್ತಾಯಿದ್ದೀವಿ.
ಓಕೆ ಓಕೆ.
ನೆಕ್ಸ್ಟ್ ಬಡ್ಡಿ ಏನಿದೆ ಅದ್ರದ್ದು ಕಾರ್ಯಾಚರಣೆ ಈಗ ಈ ವಾರದಲ್ಲಿ ಮಾಡಿ.
ಅದಕ್ಕೆ ಇವ್ರದೆಲ್ಲ ಅಂದರೆ ಹತ್ತು ರೂಪಾಯಿ ಬಡ್ಡಿ, ತಿಂಗಳ ಬಡ್ಡಿ, ವಾರದ ಬಡ್ಡಿ ಹಿಂಗೆಲ್ಲ ಇದೆ ಅಂತೆಲ್ಲ.
ಹಾಂ ಹಾಂ.
ಈ ಸಂದರ್ಭದಲ್ಲಿ M B Naganagouda, C Kumari, B K Satish, B M Manu ಸೇರಿದಂತೆ ಹತ್ತಾರು ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು.
ಸಚಿವ ಜಮೀರ್ ಅಹಮದ್ ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರನ್ನ ಕರಿಯ ಎಂದು ಕರೆದಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಂಡ್ಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಜೆಡಿಎಸ್ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಹಾಗೂ ಕೆ ಸುರೇಶ್ ಗೌಡ, ಜಮೀರ್ಗೆ ಗೌಡರ ಕುಟುಂಬದ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತ ಹರಿಹಾಯ್ದರು.
ಎಚ್ ಡಿ ಕುಮಾರಸ್ವಾಮಿಯವರ ಬಣ್ಣದ ಬಗ್ಗೆ ಸಚಿವ ಜಮೀರ್ ನೀಡುವ ಹೇಳಿಕೆಗೆ ಮಂಡ್ಯದಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಹಾಗೂ ಸುರೇಶ್ ಗೌಡ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಸುರೇಶ್ ಗೌಡ, ಚನ್ನಪಟ್ಟಣ ಉಪಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ನಮ್ಮ ನಾಯಕರ ಬಗ್ಗೆ ಕಾಂಗ್ರೆಸ್ ಸಚಿವರು ಹೇಳಿಕೆ ನೀಡಿರುವುದು ಖಂಡನೀಯ ಅಂತ ಹೇಳಿದರು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರನ್ನ ಕರಿಯ ಅಂತ ಅವರ ಬಣ್ಣದ ಬಗ್ಗೆ ಹೇಳಿಕೆ ಕೊಡೋದು ಎಷ್ಟು ಸರಿ? ನಾವು ಹಿಂದೂಗಳು ಪೂಜೆ ಮಾಡುವ ದೇವರುಗಳು ಸಹ ಕಪ್ಪಿದ್ದಾರೆ, ತಮ್ಮ ತೆವಲಿಗೆ ರಾಜಕಾರಣ ಮಾಡ್ತಿದ್ದಾರೆ, ಸಾರ್ವಜನಿಕರ ತಕ್ಕ ಉತ್ತರವನ್ನು ಅವರಿಗೆ ಕೊಡ್ತಾರೆ, ಜನಾಂಗೀಯ ಘರ್ಷಣೆಗೆ ಕಾರಣವಾಗುವ ಹೇಳಿಕೆಯನ್ನು ಜಮೀರ್ ಕೊಟ್ಟಿದ್ದಾರೆ ಅಂತ ಹೇಳಿದರು. ಮುಖ್ಯಮಂತ್ರಿಗಳು ಜಮೀರ್ ಅವರನ್ನ ಹಿಡಿತದಲ್ಲಿ ಇಟ್ಟುಕೊಂಡಿಲ್ಲ, ಅವರ ಬಗ್ಗೆ ಏನು ಕರೆಯುತ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾನು ಕೂಡ ಬೆಳಗ್ಗೆ ಎದ್ದೇನೆ, ಸರ್ಕಾರ ಸುಮೋಟೋ ಕೇಸ್ ಮಾಡಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಸುರೇಶ್ ಗೌಡ ಒತ್ತಾಯಿಸಿದರು.
ತರ್ತದ ಅಂತಕ್ಕಂಥದ್ದು ಪ್ರಶ್ನೆ. ಇವತ್ತು ನಾವೆಲ್ಲ ಹಿಂದೂಗಳು, ನಾವು ಪೂಜೆ ಮಾಡ್ತಕ್ಕಂಥ ದೇವ್ರುಗಳ ಬಣ್ಣ ಕಪ್ಪಿರ್ತದೆ. ನಮಗೆ ಗೊತ್ತಿರೋ ಪ್ರಕಾರ ಶ್ರೀಕೃಷ್ಣ ಪರಮಾತ್ಮನ ಬಣ್ಣ ಕಪ್ಪಿರ್ತದೆ, ಶ್ರೀರಾಮನ ಬಣ್ಣ ಕಪ್ಪಿದೆ, ಮಹಾವಿಷ್ಣು ಬಣ್ಣ ಕಪ್ಪಿದೆ, ದುರ್ಗಾ ಮಾತೆದು ಕಪ್ಪಿದೆ. ಈ ಸರ್ಕಾರದ ಮಂತ್ರಿಗಳು ತಮ್ಮ ತೆವಲಿಗೋಸ್ಕರ, ರಾಜಕಾರಣಕ್ಕೋಸ್ಕರ ರಾಜಕಾರಣವನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗಬೇಕು ಮಾಡಿದ್ದಾರೆ. ಇದು ಕೊನೆ ಇಲ್ವಾ? ಈ ರೀತಿಯ ನಿಂದನಾಕಾರ ಭಾಷಣಗಳನ್ನ ಮಾಡ್ಕೊಂಡು ಕುಳ್ತಿದ್ದಾರಲ್ಲ, ಇದು ಸರಿನಾ? ಇದಕ್ಕೆ ಉತ್ತರವನ್ನು ಕೊಡ್ತಾರೆ ಸಾರ್ವಜನಿಕ. ಆದರೆ ಎಲ್ಲ ಒಂದು ಕಡೆ ಜನಾಂಗೀಯ ಘರ್ಷಣಕ್ಕೆ ಕಾರಣ ಮಾಡ್ತಕ್ಕಂಥ ಒಂದು ರೀತಿಯ ಭಯೋತ್ಪಾದಕರ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು ಈ ಸರ್ಕ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರುಗಳಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಸಂಪುಟ ಸಚಿವ ಸಂಪುಟದ ದರ್ಜೆಯ ಸಚಿವರುಗಳನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಯಾರೋ ಮಾತಾಡಿದ್ರು ಏನೋ ಆಯಿತು ಅಂತಕ್ಕಂಥದ್ದಲ್ಲ, ಇದನ್ನು ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥದ್ದು. ಇವರು ಮಾತಾಡಿದ್ದಾರೆ. ಈಗ ಅವ್ರ ಪಕ್ಷದಲ್ಲೂ ಕೆಲವು ಹಲವಾರು ಅತ್ಯುನ್ನತ ನಾಯಕರಿದ್ದಾರೆ, ಅವ್ರ ಬಗ್ಗೆ ಏನಂತ ಕರೀತಾರೆ ಇವರು?
ಎಲ್ಲ ಪಕ್ಷದವರು ಆ ರೀತಿ ಇರ್ತಾರೆ. ಅದು ಅವ್ರ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರ ತಂದೆ ತಾಯಿಗಳ ಅನುಗುಣವಾಗಿ ಮತ್ತೊಂದು ಜನನ ಆಗಿರ್ತದೆ. ನಾನು ಈಗಾಗಲೇ ಹೇಳ್ದಂಗೆ ಏನು ನಾನೇನು ಬೆಳಗಿದ್ದೀನ? ಈಗ ಆ ವ್ಯಕ್ತಿನೂ ಯಾವ್ದಾದ್ರು ಅಮೇರಿಕಕ್ಕೋ ಬೇರೆ ಕಂಟ್ರಿಗಳಿಗೆ ಹೋದರೆ ಅಲ್ಲಿ ಇವ್ರನ್ನ ಬಿಳಿಯ ಅಂತೇನು ಹೇಳೋದಿಲ್ಲ, ಅದು ನಿಷಿದ್ಧ ಇರ್ತಕ್ಕಂಥದ್ದು. ಸರ್ಕಾರ ಇಷ್ಟೊತ್ತಿಗಾಗಲೇ ಇದನ್ನೆಲ್ಲ ಸುಮೋಟೋ ಕೇಸ್ ಮಾಡಿಕೊಂಡು ಕ್ರಮ ತಗೋಬೇಕಾಗ್ತಿತ್ತು. ನಾನು ಒತ್ತಾಯ ಮಾಡ್ತಾಯಿದ್ದೇನೆ, ತತ್ಕ್ಷಣದಿಂದ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ಮುಂದೆ ಈ ರೀತಿ ಆಗಬಾರ್ದು, ಬೇರೆಯವರು ಭಯ ಬರಬೇಕು, ನಾಲಿಗೆನ ಹರಿಬರಬಾರ್ದು, ಅದರಲ್ಲೂ ವಿಶೇಷವಾಗಿ ಅಧಿಕಾರದಲ್ಲಿರ್ತಕ್ಕಂಥವ್ರು ಅನ್ನೋದೇ ಆದರೆ ತಕ್ಷಣ ರಾಜೀನಾಮೆ ಪಡಿಬೇಕು, ಅವ್ರ ಕೈಲಿ ಸಾರ್ವಜನಿಕವಾಗಿ ಕ್ಷಮೆಯನ್ನು ಕೇಳಿಸ್ಬೇಕು ಅಂತಕ್ಕಂಥದ್ದನ್ನ ನಾನು ಕೇಳ್ಕೊಳ್ತೀನಿ.
ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಮಾತನಾಡಿ, ದೇವರಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ, ಒಂದು ದಿನ ಕೂಡ ಕುಮಾರಣ್ಣ ಜಮೀರ್ ಅವರನ್ನ ಕುಳ್ಳ ಅಂತ ಕರೆದಿಲ್ಲ, ಅದಕ್ಕೆ ನಾನೇ ಸಾಕ್ಷಿ ಅಂತ ಹೇಳಿದರು. ಸಚಿವ ಜಮೀರ್ ಕೇಂದ್ರ ಸಚಿವರನ್ನ ಅಪಮಾನ ಮಾಡಿದ್ದಾರೆ, ನಾವು ಇದನ್ನು ಉಗ್ರವಾಗಿ ಖಂಡಿಸಿದ್ದೇವೆ. ಜಮೀರ್ಗೆ ಕನಿಷ್ಠ ಮಾತನಾಡುವುದು ಸೌಜನ್ಯ ಗೊತ್ತಿಲ್ಲ. ದೇವೇಗೌಡ ಸಾಹೇಬರು ಜಮೀರ್ಗೆ ರಾಜಕೀಯ ಬದುಕು ಕಟ್ಟಿಕೊಟ್ಟಿದ್ದಾರೆ ಅಂತ ಹೇಳಿದರು. ಚಾಮರಾಜಪೇಟೆಯಲ್ಲಿ ಅಧಿಕಾರಕ್ಕೆ ತಂದರು. ದೇವೇಗೌಡರು ಕುಮಾರಣ್ಣ ಬಗ್ಗೆ ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡಿತಾ ಇರಲಿ ಅಂತ ಅನ್ನದಾನಿ ಹೇಳಿದರು.
ಏನು ಚನ್ನಪಟ್ಟಣದ ಉಪಚುನಾವಣೆ ನಡೀತಾ ಇದೆ. ಈ ಚುನಾವಣೆಯ ಬಹಿರಂಗ ಸಭೆ ನಿನ್ನೆ ನಡೆದಿದೆ, ಹನ್ನೊಂದನೇ ತಾರೀಕು. ಆ ಸಭೆಯಲ್ಲಿ ಈ ರಾಜ್ಯದ ಗೌರವಾನ್ವಿತ ಸಚಿವರಾದಂಥ ಜಮೀರ್ ಅಹ್ಮದ್ ಖಾನ್ ಅವರು ಮಾತನಾಡುವಂಥ ಭರದಲ್ಲಿ ಕೇಂದ್ರ ಸಚಿವರನ್ನು ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನಗೊಳಿಸಿರ್ತಕ್ಕಂಥದ್ದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಇದ್ರ ಜೊತೆಗೆ ಜಮೀರ್ ಅಹ್ಮದ್ ಖಾನ್ರವರು ನಾಲ್ಕು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಕನಿಷ್ಠ ಯಾವ ರೀತಿ ಸಾರ್ವಜನಿಕವಾಗಿ ಮಾತನಾಡಬೇಕು ಅಂತಕ್ಕಂಥದ್ದನ್ನೂ ಕೂಡ ಕಲಿದೇ ಇರ್ತಕ್ಕಂಥದ್ದು ನಮ್ಮ ಕನ್ನಡಿಗರ, ಕರ್ನಾಟಕದ ದುರ್ದೈವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಭಕ್ತರಿಗೆ ವರ ಕೊಡುವ, ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುವ ದೇವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಖದೀಮರು ಸರ್ವ ವಿಘ್ನಗಳನ್ನು ನಿವಾರಿಸುವ ಗಣೇಶನ ದೇಗುಲಕ್ಕೆ ಕನ್ನ ಹಾಕಿರುವ ಘಟನೆ ಮದ್ದೂರು ತಾಲೂಕಿನ ಅವ್ವೇರಹಳ್ಳಿ ಗ್ರಾಮದಲ್ಲಿ ಜರುಗಿದೆ.
ಗಣೇಶನ ದೇಗುಲದ ಬೀಗ ಮುರಿದು ಕಳ್ಳತನ ಮಾಡಿರುವ ಘಟನೆ ಮದ್ದೂರು ತಾಲೂಕಿನ ಅವೇರಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮದ್ದೂರು ತಾಲೂಕಿನ ಕೊಪ್ಪ ಸಮೀಪದ ಗ್ರಾಮದಲ್ಲಿ ಈ ದುರ್ಘಟನೆ ನಡೆದಿದ್ದು, ಗ್ರಾಮದ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ದೇಗುಲದಲ್ಲಿದ್ದ ಉಂಡಿ ಹಣ ಸೇರಿ ದೇವರ ಮೇಲಿನ ಆಭರಣವನ್ನು ಕೂಡ ದುಷ್ಕರ್ಮಿಗಳು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ನೂತನವಾಗಿ ಗ್ರಾಮಸ್ಥರೆಲ್ಲರೂ ಸೇರಿ ಈ ದೇಗುಲವನ್ನು ನಿರ್ಮಾಣ ಮಾಡಿದರು. ಕಳ್ಳತನ ಸಂಬಂಧ ಗ್ರಾಮಸ್ಥರಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಸ್ಥಳಕ್ಕೆ ಆಗಮಿಸಿ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಈ ಸಂಬಂಧ ಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಇತ್ತೀಚೆಗೆ ಜಿಲ್ಲೆಯಾದ್ಯಂತ ದೇಗುಲಗಳಲ್ಲಿ ಕಳ್ಳತನ ನಡೆಯುತ್ತಿದ್ದು, ನಾಗರಿಕರು ಆತಂಕಕ್ಕೆ ಒಳಗಾಗಿದ್ದಾರೆ.
ಅವಿರಳ್ಳಿ ಗ್ರಾಮದಲ್ಲಿ ನೂತನವಾಗಿ ಗಣೇಶನ ದೇವಸ್ಥಾನ ಓಪನ್ ಆಗಿತ್ತು. ಸುಮಾರು ಒಂದೂವರೆ ವರ್ಷ ಆಗಿ ಆಯಿತು ಓಪನ್ ಆಗಿ. ಗೋಲ್ಕನ ಹತ್ತಿನಿಂದ ಗೋಲ್ಕ ಹೊಡೆದಿರಲಿಲ್ಲ. ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಸಾವಿರ ಗಂಟೆ ಹೆಚ್ಚು ಕಮ್ಮಿ ದುಡ್ಡಿತ್ತೇನೋ. ಮೊನ್ನೆ ಯಾರೋ ಕಿಡಿಗೇಡಿಗಳು ರಾತ್ರಿ ಬಂದು ಡೋರ ಮೀಟಿ ಗೋಲ್ಕ ಹೊತ್ಕೊಂಡೋಗಿ ಹಣ ಎಲ್ಲ ದೋಚ್ಕೊಂಡೋಗಿದ್ದಾರೆ. ಅದನ್ನು ಪೊಲೀಸ್ನವರು ಗೋಲ್ಕ ಕೆಳಗಡೆ ಇಲ್ಲಿಂದ ಒಂದು ನೂರು ನೂರೈವತ್ತು ಮೀಟ್ರು ದೂರದಲ್ಲಿ ಗೋಲ್ಕ ಇತ್ತು.
ಎಲ್ಲಿ ಗೋಲ್ಕ್ ಎಲ್ಲಿತ್ತು?
ಅಥವಾ ನಮ್ಮ ಯಾರೋ ಹುಲ್ ಕುಯ್ಯಕ್ಕೆ ಹೋದ್ರೆ ನೋಡ್ಬಿಟ್ಟು ತಗೊಂಬಂದು ಗೋಲ್ಕ ಮಡಗಿ ನಮ್ಮೂರವ್ರು ತಿಳಿಸಿ ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರೆಸಿ ಈ ಪೊಲೀಸ್ನವ್ರು ಸ್ವಲ್ಪ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹಳ್ಳಿ ಗ್ರಾಮಸ್ಥರಿಂದ ಬೇಡ್ಕೊತೀವಿ.
ಈಗ ಸಚಿವರಾಗಿರುವ ಜಮೀರ್ಗೆ ಶಾಸಕ ಸ್ಥಾನ ನೀಡಿದ್ದು ದೇವೇಗೌಡರು. ಹಾಗಾಗಿ ಜವಾಬ್ದಾರಿ ಸ್ಥಾನದಲ್ಲಿರುವ ವ್ಯಕ್ತಿಗಳು ತಮ್ಮ ಮಾತಿನ ಭಾಷೆಯನ್ನ ಬದಲಾವಣೆ ಮಾಡಿಕೊಳ್ಳಬೇಕು ಎಂದು ಶಾಸಕ ಎ ಮಂಜು ಜಮೀರ್ಗೆ ತಿರುಗೇಟು ನೀಡಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರಾದ ಎ ಮಂಜೂರವರು, ಜವಾಬ್ದಾರಿ ಸ್ಥಾನದಲ್ಲಿರುವ ಯಾವುದೇ ವ್ಯಕ್ತಿಯಾದರೂ ಕೂಡ ಗಂಭೀರವಾಗಿ ಮತ್ತು ಜವಾಬ್ದಾರಿಯುತವಾಗಿ ಮಾತನಾಡಬೇಕು. ಜಮೀರ್ ಅಹಮದ್ ಖಾನ್ ತನ್ನ ಮಾತಿನ ಭಾಷೆಯನ್ನು ಬದಲಾವಣೆ ಮಾಡಿಕೊಳ್ಳಬೇಕು ಅಂತ ಸಲಹೆ ನೀಡಿದರು. ಜಮೀರ್ ಅಹಮದ್ ಖಾನ್ ಯಾರಿಂದ ಬೆಳೆದರು ಅನ್ನೋದನ್ನು ಮರೆತು ಮಾತನಾಡಿದ್ದಾರೆ, ಇದು ಒಳ್ಳೆಯದಲ್ಲ ಅಂತ ಅವರು ಹೇಳಿದರು. ಜಮೀರ್ಗೆ ಶಾಸಕ ಸ್ಥಾನ ನೀಡಿದ್ದು ದೇವೇಗೌಡರು, ಇಲ್ಲದಿದ್ದರೆ ಅವರು ಶಾಸಕರು ಆಗುತ್ತಿರಲಿಲ್ಲ, ಇಲ್ಲ ಬೇರೆ ಏನೂ ಆಗಿರ್ತಿದ್ರು. ಅಂದು ಇಬ್ರಾಹಿಂ ನಂತರ ನಾಯಕರಿದ್ದರೂ ಕೂಡ ಜಮೀರ್ಗೆ ಅವಕಾಶ ನೀಡಿದ್ದು ದೇವೇಗೌಡರು.
ನೋಡಿ, ಬಟ್ ಒಂದು ತಿಳ್ಕೊಳ್ಳಿ, ಯಾರೂ ಶಾಶ್ವತವಲ್ಲ, ನಾವು ಮಾಡಿರೋದು ಮಾತ್ರ ಉಳಿತದೆ. ಅದೇನೇ ಆಗಿರಲಿ, ಎಂಥದಾರೆ ಆಗಿರಲಿ, ಬಹುಶಃ ಮಾಡೋದನ್ನು ನೆನ್ಕೋಬೇಕು. ಎಂಥದಾರೆ ಈಗ ನನಗಿಂತ ದೇವೇಗೌಡರಿಗೆ ವಿರೋಧಿಗಳು ಇವರು ಯಾರೂ ಅಲ್ಲ, ರಾಜಕೀಯ ವಿರೋಧಿಗಳು, ನಾನು ವೈಯಕ್ತಿಕ ವಿರೋಧಿಗಳಲ್ಲ. ಪರ್ಸನಲಾಗಿ ನಾನು ಯಾವತ್ತೂ ಇಲ್ಲಿವರೆಗೂ ಮಾತಾಡಿಲ್ಲ, ಮಾತಾಡೋದು ಇಲ್ಲ, ಯಾರ ಬಗ್ಗೆನೂ ಮಾತಾಡಿಲ್ಲ, ಸಿದ್ದರಾಮಯ್ಯನವ್ರ ಬಗ್ಗೆನೂ ಮಾತಾಡಲ್ಲ. ಆಯ್ತಪ್ಪ, ಸಿದ್ದರಾಮಯ್ಯನವರು ಈ ಕಾಲದಲ್ಲಿ ನನಗೆ ಐದು ಐದು ವರ್ಷದ ಮುಂಚೆನೇ ಮಂತ್ರಿ ಆಗಬೇಕಾಗಿತ್ತು, ಮಂತ್ರಿನೇ ತಪ್ಪಿಸ್ಬಿಟ್ಟು ಸಿದ್ದರಾಮಯ್ಯನವ್ರು ಬೈಲ ನಾನು. ನಮ್ಮ ಹಣೆ ನಮ್ಮ ನಮ್ಮ ಲಕ್ಕದು. ಆದಮೇಲೆ ನಾನು ಮಂತ್ರಿಯಾಗಿ ಏನು ಮಾಡಿದೆ ಅಂತಕ್ಕಂಥದ್ದು ನನ್ನ ನನ್ನ ನಾನು ಹೇಳ್ಕೋಬೇಕಷ್ಟೆ. ಸೊ ಅದರಿಂದ ನಾನು ಹೇಳ್ತಕ್ಕಂಥದ್ದು, ಈ ಚುನಾವಣೆ ಸಂದರ್ಭದಲ್ಲಿ ಪದ ಬಳಕೆ ಇದೆಯಲ್ಲ, ಯಾರೇ ಆಗಿರಲಿ, they have to very careful, ಹುಷಾರಾಗಿ ಈ ಮಾತಾಡ್ತಕ್ಕಂಥದ್ದು. ಅದು ಜಮೀರ್ ಅಹಮದ್ ಮಾತಾಡ್ದಂಗೆ ಆಗಲ್ಲ, ಅಥವಾ ನಾನು ಮಾತಾಡ್ದಂಗೆ ಆಗಲ್ಲ, ರಾಜ್ಯದ ಒಬ್ಬ ಮಂತ್ರಿ ಮಾತಾಡ್ದಂಗೆ ಆಗ್ತದೆ, ಒಬ್ಬ ರಾಜ್ಯದ ಶಾಸಕನಾಗಿ ಮಾತಾಡ್ದಂಗೆ ಆಗುತ್ತೆ. ಮಾತಾಡ್ತಕ್ಕಂಥ ಆ ಭರಾಟೆನಲ್ಲಿ ಪದ ಬಳಕೆ ಇದೆಯಲ್ಲ, ಅದು ಮೆಚ್ಚ ಅಂದರೆ ಮಾತಾಡೋದೇನು ಏನು ಅನಿಸುತ್ತೆ ಅಂದರೆ ಅವ್ರ ಸ್ಟ್ಯಾಂಡರ್ಡಾಗಿ ಗೊತ್ತಾಗ್ಬಿಡುತ್ತೆ ರೀ. The standard shows is what is he ಅಂತ ಅಟ್ಟೆ, ಬೇರೆ ಏನಿನ್ನಲ್ಲ.
ರಾಜಕೀಯದಲ್ಲಿ ಶತ್ರುಗಳು ಇರುವುದಿಲ್ಲ, ಮಿತ್ರರು ಇರುವುದಿಲ್ಲ. ಆದರೆ ಜಮೀರ್ ಗೌಡರು ಮತ್ತು ಸಮುದಾಯದ ಬಗ್ಗೆ ಮಾತನಾಡಿರುವುದು ನನಗೆ ನೋವು ತಂದಿದೆ. ರಾಜಕಾರಣಿಗಳು ಧರ್ಮ ಮೀರಿದ ನಾಯಕರಾಗಬೇಕು, ಇವರು ಸಮುದಾಯದ ನಾಯಕರಾಗುತ್ತಿದ್ದಾರೆ ಅಂತ ವಿಷಾದ ವ್ಯಕ್ತಪಡಿಸಿದರು. ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ಎರಡು ಬಾರಿ ಸೋತಿದ್ದಾರೆ, ಆ ಸೋಲು ಮತ್ತೆ ಪುನರಾವರ್ತನೆಯಾಗಬಾರದು, ಈ ಬಾರಿ ಅವರು ಅಧಿಕ ಮತಗಳ ಅಂತರದಿಂದ ಗೆಲ್ತಾರೆ ಅಂತ ಹೇಳಿದರು. ಗೋಷ್ಠಿಯಲ್ಲಿ ಮಧುಸೂದನ್, ನಾಗೇಶ್, ಅರವಿಂದ್ ಉಪಸ್ಥಿತರಿದ್ದರು.
ಕೆಆರ್ಪೇಟೆಯ ಕೃಷ್ಣ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೆದ ಆಹಾರ ಮೇಳ ಯಶಸ್ವಿಯಾಯಿತು. ವಿದ್ಯಾರ್ಥಿಗಳು ಹಲವು ಬಗೆಯ ಕೌಂಟರ್ಗಳನ್ನು ತೆರೆದು ವ್ಯಾಪಾರದಲ್ಲಿ ಪೈಪೋಟಿ ನಡೆಸಿದರು.
ಆಹಾರ ಮೇಳದಲ್ಲಿ ಪುಸ್ತಕ, ಪೆನ್ನು, ಲ್ಯಾಪ್ಟಾಪ್, ಮೊಬೈಲ್ ಫೋನ್ಗಳನ್ನು ಪಕ್ಕಕ್ಕಿಟ್ಟು ವಿಶೇಷ ರೀತಿಯಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳು ವಿವಿಧ ಕೌಂಟರ್ಗಳನ್ನು ತೆರೆದು ತರಕಾರಿ, ಹಣ್ಣು ಹಂಪಲುಗಳು ಹಾಗೂ ಸೊಪ್ಪು ಪಲ್ಯಗಳನ್ನು ಕತ್ತರಿಸಿ ಪೈಪೋಟಿ ಮೇಲೆ ವ್ಯಾಪಾರ ಮಾಡಿ ಸೈ ಎನ್ನಿಸಿಕೊಂಡರು. ಶಿಕ್ಷಣದ ಜೊತೆಗೆ ಲೋಕಜ್ಞಾನವೂ ಅಗತ್ಯ ಅಂತ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ತೋರಿಸಿಕೊಟ್ರು. ಕೆಆರ್ಪೇಟೆ ಪಟ್ಟಣದಲ್ಲಿರುವ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಡಗರ ಸಂಭ್ರಮ ಹಾಗೂ ಉತ್ಸಾಹದಿಂದ ನಡೆದ ಆಹಾರ ಮೇಳಕ್ಕೆ ಕಾಲೇಜಿನ ಪ್ರಾಂಶುಪಾಲ doctor K R Dinesh tape ಕತ್ತರಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಪ್ರಾಂಶುಪಾಲರ ದಿನೇಶ್, ವಿದ್ಯಾರ್ಥಿಗಳು ತಾಂತ್ರಿಕ ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಲೋಕಜ್ಞಾನದ ಬಗ್ಗೆ ಅರಿವಿನ ಜಾಗೃತಿಯನ್ನು ಪಡೆದುಕೊಳ್ಳಲು ಆಹಾರ ಮೇಳ ವರದಾನವಾಗಿದೆ ಅಂತ ಹೇಳಿದರು.
ಮಾಡಿದ್ದೇವೆ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ತಾಂತ್ರಿಕ ಜ್ಞಾನದ ಜೊತೆಗೆ ಪರಿಸರದ ಜ್ಞಾನ, ಆಹಾರದ ಜ್ಞಾನ, ಆರೋಗ್ಯದ ಜ್ಞಾನ ಮತ್ತಿತರ ಮಾರುಕಟ್ಟೆಯ ಜ್ಞಾನವನ್ನು ಕೂಡ ಅಳವಡಿಸಿಕೊಳ್ಳಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಎಲ್ಲ ತಾಂತ್ರಿಕ ವಿಭಾಗದ ವಿದ್ಯಾರ್ಥಿಗಳಿಗೆ, ನಾಲ್ಕು ವಿಭಾಗದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಮನವರಿಕೆ ಮಾಡಿ ಈ ಒಂದು ಆಹಾರ ಮೇಳವನ್ನು ಆಯೋಜನೆ ಮಾಡಿದ್ದೇವೆ.
ಆಹಾರ ಮೇಳದ ಸಂಚಾಲಕ ಅಧ್ಯಾಪಕ ಡಿಂಕಾ ಮಹೇಶ್ ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳು ಎಷ್ಟು ಮುಖ್ಯವೋ ಅಷ್ಟೇ ಪಠ್ಯೇತರ ಚಟುವಟಿಕೆಗಳು ಪ್ರಮುಖವಾಗಿದೆ. ಭಾರತೀಯ ಸಂಸ್ಕೃತಿ ಉಳಿಬೇಕಾದರೆ ನಮ್ಮ ಪೂರ್ವಜರು ಅಡಿಪಾಯ ಹಾಕಿಕೊಟ್ಟಿರುವ ಪೌರಾಣಿಕ ನಾಟಕಗಳು ಸಂಸ್ಕೃತಿಯನ್ನು ಉಳಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ ಅಂತ ಹೇಳಿದರು. ಆಹಾರ ಮೇಳದಲ್ಲಿ ವಿವಿಧ ವಿಭಾಗಗಳ ಮುಖ್ಯಸ್ಥರುಗಳಾದ doctor B M Rudresh, doctor Nagappa Bhajantri, doctor Prashanth, professor Nandish, ಪತ್ರಕರ್ತರು, ವಿದ್ಯಾರ್ಥಿಗಳ ಪೋಷಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಭಾಗವಹಿಸಿದರು.
ಕೇಂದ್ರ ಸಚಿವರಾದ ಕುಮಾರಸ್ವಾಮಿ ಅವರನ್ನ ಕರಿಯ ಎಂದು ಸಂಬೋಧಿಸಿ ಜನಾಂಗೀಯ ನಿಂದನೆ ಮಾಡಿರುವ ಸಚಿವ ಜಮೀರ್ ಅಹಮದ್ ಖಾನ್ ಕ್ಷಮೆಯಾಚಿಸಬೇಕು ಎಂದು ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ತಿಮ್ಮೇಗೌಡ ಒತ್ತಾಯಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ತಿಮ್ಮೇಗೌಡ, ನವೆಂಬರ್ ಹನ್ನೊಂದರಂದು ಹಜ್ ಮತ್ತು ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರು ಚನ್ನಪಟ್ಟಣದ ಚುನಾವಣಾ ಪ್ರಚಾರ ಸಂಭಾಷಣದಲ್ಲಿ ಕೇಂದ್ರ ಸಚಿವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿರವರಿಗೆ ಕರಿಯ ಕುಮಾರಸ್ವಾಮಿ ಎಂದು ಸಂಬೋಧಿಸಿ ಕಪ್ಪು ವರ್ಣದ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅಂತ ಹೇಳಿದರು. ಒಬ್ಬ ಒಕ್ಕಲಿಗ ನಾಯಕನ ವಿರುದ್ಧ ಕೇವಲವಾಗಿ ಮಾತನಾಡುವುದರ ಮುಖಾಂತರ ಒಕ್ಕಲಿಗ ಜನಾಂಗಕ್ಕೆ ಅಪಮಾನ ಮಾಡಿರುವ ಹಾಗೂ ಹಿಂದೂ ಜನಾಂಗಕ್ಕೆ ಅಪಮಾನ ಮಾಡಿರುವುದು ಸರಿಯಲ್ಲ. ಈ ಹೇಳಿಕೆಯನ್ನು ಒಕ್ಕಲಿಗರ ಸಂಘ ಖಂಡಿಸುತ್ತದೆ. ಕೂಡಲೇ ಬೇಷರತ್ ಕ್ಷಮೆ ಕೇಳಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಅಂತ ಎಚ್ಚರಿಸಿದರು.
ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ಒಕ್ಕಲಿಗರ ಸಂಘದ ಪರವಾಗಿ ಈ ಒಂದು ಪ್ರೆಸ್ ಮೀಟ್ನ ಮಾಡಲಿಕ್ಕೆ ಬಂದಿದ್ದೇನೆ. ಮೊನ್ನೆ ಶನಿವಾರ ಏನು ಚನ್ನಪಟ್ಟಣದಲ್ಲಿ ಚುನಾವಣಾ ಪ್ರಚಾರದಲ್ಲಿ ನಡೆದಂಥ ಒಂದು ಘಟನೆ ವಿಚಾರವಾಗಿ ನಾನು ಇವತ್ತು ನಿಮ್ಮ ಮುಂದೆ ಬಂದಿದ್ದೇನೆ. ನಮ್ಮ ನಾಯಕರು, ಈ ರಾಜ್ಯದ ಮುಖ್ಯ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರು ಆದಂಥ ಎಚ್ ಡಿ ಕುಮಾರಸ್ವಾಮಿಯವರ ವಿರುದ್ಧ ಚುನಾವಣಾ ಪ್ರಚಾರದಲ್ಲಿ ಜಮೀರ್ ಅಹಮದ್ ಖಾನ್ರವರು ಮಾತಿನ ಭರದಲ್ಲಿ, ಚುನಾವಣಾ ಪ್ರಚಾರದ ಅಬ್ಬರದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಎಚ್ ಡಿ ಕುಮಾರಸ್ವಾಮಿಯವ್ರನ್ನ ಕರಿಯ ಕುಮಾರಸ್ವಾಮಿ ಅಂತಕ್ಕಂಥ ಒಂದು ಜನಾಂಗೀಯ ನಿಂದನೆಯನ್ನು ಮಾಡ್ತಕ್ಕಂಥ ವಿಚಾರವಾಗಿ ನಾನು ಇದನ್ನು ಖಂಡನೆ ಮಾಡ್ತೀನಿ. ಚುನಾವಣೆಗಳು ಬರ್ತವೆ ಹೋಗ್ತಾರೆ, ಅವರು ಯಾವುದೇ ಪಕ್ಷ ಆಗಿರಲಿ ಮತ್ತೊಂದಿರಲಿ ಚುನಾವಣೆಯನ್ನು ಬಿಟ್ಟು, ಆದರೆ ಒಬ್ಬ ರಾಜ್ಯದ ನಾಯಕರುಗಳನ್ನ, ಒಬ್ಬ ಜನಾಂಗದ ಲೀಡರ್ನ ಈ ಥರ ಒಂದು ಅವಹೇಳನಕರವಾಗಿ ಮಾತಾಡ್ತಕ್ಕಂಥದ್ದನ್ನು ನಾನು ಭಾಳ ಖಂಡಿಸ್ತೀವಿ. ನಮ್ಮ ಇಡೀ ಜಿಲ್ಲೆ ಜನಾಂಗ ಮತ್ತು ಜಿಲ್ಲಾ ಒಕ್ಕಲಿಗರ ಸಂಘ ಈ ಒಂದು ವಿಚಾರವನ್ನು ಖಂಡಿಸುತ್ತದೆ. ಚುನಾವಣಾ ಪ್ರಚಾರದಲ್ಲಿ ಮಾತಾಡಬೇಕಾದ್ರೆ ಕುಮಾರಸ್ವಾಮಿಯವ್ರನ್ನ, ಏ ಕುಮಾರಸ್ವಾಮಿ ನಿನ್ನ ರೇಟ್ ಎಷ್ಟು, ನಿನ್ನನ್ನು ಕೊಂಡ್ಕೊತೀನಿ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಜಮೀರ್ ಅಹಮದ್ ಖಾನ್ ಅವರ ಈ ಒಂದು ಮಾತನ್ನು ನಾವು ಭಾಳ ವಿರೋಧವಾಗಿ, ಭಾಳ ಕಠೋರವಾಗಿ ಖಂಡಿಸ್ತೀವಿ.
ಗೋಷ್ಠಿಯಲ್ಲಿ ನಿಂಗರಾಜು, ಕೆಂಪರಾಜು ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು ಹಾಜರಿದ್ದರು.
ಕೆಆರ್ಪೇಟೆ ಪ್ರಾಥಮಿಕ ಸಹಕಾರ ಕೃಷಿ ಹಾಗೂ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಬಂಡಿಹೊಳೆ ಶಿವಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಈ ಹಿಂದಿನ ಅಧ್ಯಕ್ಷರಾಗಿದ್ದ ರಾಧಾ ಈಶ್ವರ್ ಪ್ರಸಾದ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನ ಬಯಸಿ ಬಿ ಆರ್ ಶಿವಕುಮಾರ್ ಅವರನ್ನು ಬಿಟ್ಟರೆ ಉಳಿದ ಯಾವ ಸದಸ್ಯರು ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸದ ಕಾರಣ ನೂತನ ಅಧ್ಯಕ್ಷರಾಗಿ ಬಂಡಿಹೊಳೆ ಶಿವಕುಮಾರ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ನಿರ್ವಹಿಸಿದ ಚುನಾವಣಾಧಿಕಾರಿ ಭರತ್ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಬಂಡಿಹೊಳೆ ಶಿವಕುಮಾರ್ ಅವರನ್ನು ಬ್ಯಾಂಕ್ನ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಬ್ಯಾಂಕ್ ನಿರ್ದೇಶಕರು, ನೌಕರರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಕಬ್ರಗೆರೆಪುರ ಪುಟ್ಟಸ್ವಾಮಿಗೌಡ, ಅಧ್ಯಕ್ಷರಾದವರಿಗೆ ಜವಾಬ್ದಾರಿ ಹೆಚ್ಚಿರುತ್ತದೆ. ಬ್ಯಾಂಕ್ನ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬ್ಯಾಂಕ್ ಅಭಿವೃದ್ಧಿಗೆ ಶ್ರಮಿಸಲಿ ಅಂತ ಅವರು ಸಲಹೆ ನೀಡಿದರು. ನೂತನ ಅಧ್ಯಕ್ಷರಾದ ಬಂಡಿಹೊಳೆ ಶಿವಕುಮಾರ್ ಅವರು ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ನನ್ನ ಮೇಲೆ ವಿಶ್ವಾಸವಿಟ್ಟು ದೊಡ್ಡ ಜವಾಬ್ದಾರಿ ಸ್ಥಾನ ನೀಡಿದ್ದೀರಿ, ನಿಮಗೆ ಅಭಾರಿ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಯಜತ್ ಪಾಷಾ, ರಾಧಾ ಈಶ್ವರ್ ಪ್ರಸಾದ್, ಕಟ್ಟೆಕ್ಯಾತನಹಳ್ಳಿ ಅಂಜನಿಗೌಡ, ಗೋವಿಂದರಾಜು, ಬಳ್ಳೇನಹಳ್ಳಿ ಧನಂಜಯ, ಕಾಂತರಾಜೇಗೌಡ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮೂವತ್ತೈದು ಮಂದಿ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ. ಕರ್ನಾಟಕ ಸಂಘದ ಕಾರ್ಯಕ್ಕೆ ಪುಟ್ಟರಾಜು ಪ್ರಶಂಸೆ. ರಾಜ್ಯೋತ್ಸವ ಪ್ರಶಸ್ತಿ ವೈಖರಿ ಬದಲಿಸಲು ಜಿಲ್ಲಾಡಳಿತಕ್ಕೆ ಜೆಪಿ ಸಲಹೆ. ಚುನಾವಣೆಯಲ್ಲಿ ಇತಿಹಾಸ ಸೃಷ್ಟಿಸಿದ ಸರ್ಕಾರಿ ನೌಕರರ ಸಂಘ. ಅರವತ್ತೊಂದು ಮಂದಿ ಅವಿರೋಧ ಆಯ್ಕೆಯಾಗುವ ಮೂಲಕ ಹೊಸ ದಾಖಲೆ. ಕರ್ನಾಟಕಕ್ಕೆ ಮಾದರಿ ಎಂದ ಶಾಸಕ ರವಿಕುಮಾರ್ ಗೌಡ ಗಣಿಗ. ಬೆಟ್ಟಿಂಗ್ ಸಹಾಯವಾಣಿ ಪೋಸ್ಟರ್ ಬಿಡುಗಡೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಚಾಲನೆ. ಮಂಡ್ಯದ ಜನಪರ ಸಂಘಟನೆಗಳ ಸಹಭಾಗಿತ್ವ. ಸಚಿವ ಜಮೀರ್ ವಿರುದ್ಧ ತಿರುಗಿಬಿದ್ದ ಜೆಡಿಎಸ್ ಮುಖಂಡರು. ಜಮೀರ್ ನಡವಳಿಕೆ ಬದಲಾಯಿಸಿಕೊಳ್ಳಲು ಸಲಹೆ. ಬೇಷರತ್ ಕ್ಷಮೆ ಯಾಚಿಸಲು ಒತ್ತಾಯ. ವಿಘ್ನ ವಿನಾಶಕ ಗಣೇಶನ ದೇವಾಲಯದಲ್ಲೇ ಕಳ್ಳತನ. ಮದ್ದೂರು ತಾಲೂಕಿನ ಅವೇರಹಳ್ಳಿಯಲ್ಲಿ ಘಟನೆ. ಗಣೇಶ ಎಲ್ಲಿದ್ದೀಯಪ್ಪ ಎನ್ನುತ್ತಿರುವ ಭಕ್ತರು. ಕೆಆರ್ಪೇಟೆಯಲ್ಲಿ ಯಶಸ್ವಿ ಆಹಾರ ಮೇಳ. ವ್ಯಾಪಾರದಲ್ಲಿ ಪೈಪೋಟಿ ನಡೆಸಿದ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳು. ಹಲವು ಬಗೆಯ ಆಹಾರ ಪದಾರ್ಥಗಳ ರಸದೌತಣ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.